ಹೇಳಿಕೆಯನ್ನು ಬಿಡುಗಡೆ ಮಾಡ್ತಿದ್ದೇವೆ. ತಮಗೆಲ್ಲರಿಗೂ ತಿಳಿದಿರುವಂತೆ ಕಳೆದ ಬುಧವಾರ ಆರನೇ ತಾರೀಕಿಗೆ ಸಾಯಂಕಾಲ ಸುಮಾರು ಐವತ್ತರಿಂದ ಅರವತ್ತು ಜನ ಇವತ್ತು ಜೀಪುಗಳಲ್ಲಿ ಮತ್ತು ವ್ಯಾನ್ಗಳಲ್ಲಿ, ಆಟೋ ರಿಕ್ಷಾ ಮತ್ತು ಬೈಕ್ಗಳಲ್ಲಿ ಬಂದು ನಮ್ಮ ಯೂಟ್ಯೂಬರ್ಗಳಾದಂಥ ಮತ್ತು ಖಾಸಗಿ ವಾಹಿನಿ ವರದಿಗಾರರ ಮೇಲೆ ಏಕೇಕಾಗಿ ಇವತ್ತು ಐವತ್ತು ಅರವತ್ತು ಜನ ಅಟ್ಯಾಕ್ ಮಾಡಿ, ಅಂದರೆ ಇವತ್ತು ಪೊಲೀಸವರ ಎದುರಲ್ಲಿ ಅಟ್ಯಾಕ್ ಮಾಡಿ ಉದ್ದೇಶಪೂರ್ವಕವಾಗಿ ತೀವ್ರವಾಗಿ ಮಾನಸಿಕವಾಗಿ ಹಲ್ಲೆ ಮಾಡಿ ಮಾಡಿರ್ತಾರೆ. ಈ ಬಗ್ಗೆ ಅವರು ಏನು ಹೇಳ್ತಾರೆ ಅಂದರೆ, ನೀವು ಇವತ್ತು ಧರ್ಮಸ್ಥಳದ ಕ್ಷೇತ್ರದ ಅಂದರೆ ಧರ್ಮಸ್ಥಳದ ದೇವಸ್ಥಾನದ ಬಗ್ಗೆ ನೀವು ಅವಹೇಳನವಾಗಿ ನೀವು ಮಾಡಿದ್ರಿ, ನಿಂದನೆ ಮಾಡಿದ್ರಿ, ನೀವು ಅಪಪ್ರಚಾರ ಮಾಡ್ತಿದ್ದೀರಿ ಅಂತ ಅವರಿಗೆ ಹಿಗ್ಗಾಮುಗ್ಗ ಹಲ್ಲೆ ಮಾಡ್ತಾರೆ, ಅಂದರೆ ಪೊಲೀಸರ ಎದುರುಗಡೆ. ಇದು ತೀವ್ರವಾಗಿ ನಾವು ಖಂಡನೆ ಮಾಡ್ತೀವಿ. ಯಾಕಂದ್ರೆ ಇವತ್ತು ಇವತ್ತು ಅನಾಮಿಕ ವ್ಯಕ್ತಿಯೊಬ್ಬರು ಇವತ್ತು ತಮ್ಮ ಎಲ್ಲ ಸಾಕ್ಷಿಗಳನ್ನು, ಪುರಾವೆಗಳನ್ನು ಮತ್ತು ತಲೆಬುಡಿಯನ್ನು ಇಟ್ಕೊಂಡು ಇವತ್ತು ಆ, ಉನ್ನತ ಇವತ್ತು ನುರಿತವಾದಂಥ ವಕೀಲರ ಮುಖಾಂತರ ಹೈಕೋರ್ಟ್ನಲ್ಲಿ ಒಂದು ಎಲ್ಲ ದಾಖಲೆಗಳನ್ನು ತಲೆಬುಡಲ್ಲಿ ಇಟ್ಕೊಂಡು ಇವತ್ತು ಅಲ್ಲಿ ಹೇಳಿಕೆಗಳನ್ನು ದಾಖಲೆ ಮಾಡ್ಕೊಡ್ತಾರೆ. ಹೈಕೋರ್ಟ್ನಲ್ಲಿ ಎಸ್ ಐ ಟಿ ದಾಖಲೆ ಮಾಡ್ತಾರೆ. ನಂತರ ಸರ್ಕಾರ ಇದನ್ನು ಎಸ್ ಐ ಟಿ ಅವರಿಗೆ ತನಿಖೆ ಕೊಡ್ತಾರೆ. ಈ ತನಿಖೆ ಈಗ ಕಳೆದ ಗೊತ್ತಿದೆ ಹತ್ತು ದಿವಸಗಳಿಂದ ಈಗ ನೈಜವಾಗಿ ತನಿಖೆ ನಡೀತಾ ಉಂಟು. ಯಾಕಂದ್ರೆ ಅಲ್ಲಿರುವಂಥ ಎಸ್ ಐ ಟಿ ಅಧಿಕಾರಿಗಳೆಲ್ಲ ಉನ್ನತ ಮಟ್ಟದ ಅಧಿಕಾರಿಗಳು, ನೈ ದಕ್ಷ ನೈಜವಾದ ಅಧಿಕಾರಿಗಳು. ಈಗ ಏನು ಆ ಸತ್ಯಗಳೀಗ ಹೊರಗೆ ಬರ್ತವಂತ ಉದ್ದೇಶದಿಂದ ಇವತ್ತು ಭಯಭೀತರಾದಂಥ ಏನು ಆ ಕ್ಷೇತ್ರದ ಧರ್ಮಸ್ಥಳ ಕ್ಷೇತ್ರದ ಇವತ್ತು ಏನು ನಾವು ಗುಂಡಗಳಂತ ಹೇಳಿದ್ವಿ, ಅದು ಗುಂಡಗಳಂತ ಹೇಳ್ಬೇಕಂದ್ರೆ ಅದು ಗುಂಡಗಳ ರಾಜ ಆಗಿದೆ ಇವತ್ತು. ಅಂದ್ರೆ ಹೇಳೋರು ಕೇಳೋರು ಇಲ್ಲದಂತಾಗಿದೆ ಇವತ್ತು. ಭಯಭೀತರಂದ್ರೆ ನಮ್ಮ ದೇಶದ ಇವತ್ತು ಕಾನೂನು, ನಮ್ಮ ದೇಶದ ಸಂವಿಧಾನ ಮೇಲೆ ಅವರಿಗೆ ನಂಬಿಕೆ ಇಲ್ಲ ಇವತ್ತು. ಏನಿವತ್ತು ಎಸ್ ಐ ಟಿ ತನಿಖೆ ಮಾಡುವ ಮಾಡುವಾಗ ಸತ್ಯ ಹೊರಗೆ ಬರಲಿ. ಯಾಕೆ ಇವತ್ತು ಕರೆದಿರು ಇವರು ಯೂಟ್ಯೂಬರ್ ಮೇಲೆ ಮತ್ತೆ ಇವ್ರ ಮೇಲೆ ಕ್ಯಾಮರಾ ಮೇಲೆ, ಅದರಲ್ಲಿ ಕೂಡ ನಮ್ಮ ದಲಿತ ಒಂದು ಯೂಟ್ಯೂಬರ್ ಮೇಲೆ, ಹೌದು ಹಾಸನ ಜಿಲ್ಲೆ ಅರಕಲಗೂಡಿನ ದಲಿತ ಅಭಿಷೇಕ್ ಅಂತ ಅವ್ರ ಮೇಲೆ ಮಾನಸಿಕ ಹಲ್ಲೆ ಮಾಡಿದ್ದಾರೆ. ಈಗ ಧರ್ಮಸ್ಥಳದ ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ. ಧರ್ಮಸ್ಥಳದ ಬೆನಕ ಆಸ್ಪತ್ರೆ ಒಳರೋಗಿ ಈಗಲೂ ಕೂಡ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ನಿನ್ನೆ ನಮ್ಮ ಗೆಳೆಯರು ಕೂಡ ಹೋಗಿ ಅವ್ರನ್ನ ಭೇಟಿ ಮಾಡಿದ್ದಾರೆ. ಈಗಿರುವಾಗ ಅಟ್ರಾಸಿಟಿ ಕೇಸನ್ನು ದಾಖಲೆ ಮಾಡಬೇಕು. ಮತ್ತೆ ಅಲ್ಲಿ ಕೂಡ ದರೋಡೆ ಆಗಿದೆ. ಅವರ ಅಭಿಷೇಕ್ ಅವರ ಕಾರ್ ಕೂಡ ಪುಡಿ ಪುಡಿ ಮಾಡಿದ್ದಾರೆ, ಮತ್ತೆ ಅವರ ಕ್ಯಾಮರಾನ ಕಿತ್ತು ಬಿಸಾಡಿ ಪುಡಿ ಮಾಡಿದ್ದಾರೆ. ಇದನ್ನು ಕೂಡ ತನಿಖೆ ಮಾಡೋದು ದರೋಡೆ ಮಾಡಿದ್ದಾರೆ. ಇದು ದರೋಡೆ ಕೇಸ್ ಮಾಡಬೇಕು ಮತ್ತೆ ಅಟ್ರಾಸಿಟಿ ಕೇಸ್ ಮಾಡಿ ಇದು ಬಿಟ್ಟಿದ್ದಾರೆ. ಪೊಲೀಸ್ ಅವರು ಕೂಡ ಅದು ಅಟ್ರಾಸಿಟಿ ಕೇಸ್ ಮತ್ತು ದರೋಡೆ ಕೇಸ್ ಬಿಟ್ಟಿದ್ದಾರೆ. ಖಾಲಿ ಹಲ್ಲೆ ಆಗಿದಂತ ಕೇಸ್ ದಾಖಲೆ ಮಾಡಿದ್ದಾರೆ. ನಾವು ಈಗಾಗಲೇ ಎಸ್ ಪಿ ಅವರಿಗೆ ಮತ್ತೆ ಗೃಹ ಮಂತ್ರಿಗೆ ಮತ್ತೆ ಎಸ್ ಐ ಟಿ ಕೂಡ ನಾವು ನಿಯೋಗಕ್ಕೆ ಮನವಿ ಕೂಡ ಅಧಿಕೃತವಾಗಿ ಮನವಿ ಕೊಡ್ತಿದ್ವಿ. ಕೂಡಲೇ ಈಗ ಏನೋ ಅವನು ಹಲ್ಲೆ ನಡೆದಂತ ಮೊನ್ನೆ ನಡೆದಂತ ಘಟನೆ ಸೋಮನಾಥ ಸಪಲಿ ಅಂತ ಒಬ್ಬರನ್ನು ಮಾತ್ರ ಅರೆಸ್ಟ್ ಮಾಡಿದ್ದಾರೆ. ನಾವ್ ಹೇಳೋದು ಸೋಮನಾಥ ಸಪಲಿ ಒಬ್ಬರಲ್ಲ, ಐವತ್ತಾರು ಜನ ಬಂದಿದಾರಲ್ಲ, ಅವ್ರ ಮೇಲೆ ಕೂಡ ನೀವೀಗ ಎಫ್ I R ಮಾಡಿದ್ರೆ, ಎಫ್ I R ಮಾಡೋದೊಂದಲ್ಲ, ಅವ್ರ ಮೇಲೆ ಕೂಡ ಅಟ್ರಾಸಿಟಿ ಕೇಸ್ ಮಾಡಿ ಮತ್ತೆ ಮಾರಣಾಂತಿಕ ಹಲ್ಲೆ ಮಾಡಿದ್ದು ಗಂಭೀರವಾಗಿ ಒಂದು ಕಠಿಣವಾದ ಅವರಿಗೆ ಒಂದು ಸೆಕ್ಷನ್ ಹಾಕಿ ಎಲ್ಲರನ್ನು ಅರೆಸ್ಟ್ ಮಾಡ್ಬೇಕು, ಒಬ್ಬರಲ್ಲ ಎಲ್ಲರನ್ನು ಅರೆಸ್ಟ್ ಮಾಡ್ಬೇಕು. ಇದರ ಉದ್ದೇಶ ಏನು? ಹಾಗಾದ್ರೆ ಇದ್ರ ಹಿಂದೆ ಯಾರಿದ್ದಾರೆ? ಇಷ್ಟು ಜನ ಗುಂಡಗಳನ್ನು ಸಾಕಲಿಕ್ಕೆ ಎಲ್ಲಿಂದ ಹಣ ಬರುತ್ತೆ ಅವರಿಗೆ? ಅವರ ಸಪೋರ್ಟ್ ಯಾರು? ಅವರ ಕೈವಾಡ ಯಾರು? ಇದು ಕಾನದ ಕೈಗಳು ಯಾರು ಅಂತ ನಾವು ಗೊತ್ತಾಗ್ಬೇಕು ಸರ್ಕಾರ. ಇವತ್ತು ಅವರ ತನಿಖೆ ಮಾಡಿದ್ರೆ ನೈಜವಾಗಿ ಗೊತ್ತಾಗ್ತದೆ. ಯಾಕಂದ್ರೆ ಇವತ್ತು ಸೌಜನ್ಯ ಇರ್ಬೋದು, ಪದ್ಮನಾಥ, ಬೇರೆ ಬೇರೆ ಇವತ್ತು ಹೈಸ್ಕೂಲ್ ಹೋಗಂತ ಹುಡುಗಿರಿರ್ಬೋದು, ಕಾಲೇಜ್ ಹುಡುಗಿರ್ಬೋದು, ಬೇರೆ ಬೇರೆ ಇವತ್ತು ಹುಡುಗಿರನ್ನ ಇವತ್ತು ಅವರನ್ನೇ ನೋಟೆಡ್ ಮಾಡ್ಕೊಂಡು ಇವತ್ತು ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು ಇದೇ ಉದ್ಧಾರ ಆಗಿದೆ. ನಾವ್ ಹೇಳೋದು ಯಾರು ಮೊನ್ನೆ ಗಲಾಟೆ ಮಾಡಿದ್ದಾರೆ, ಯಾರು ಹಲ್ಲೆ ಮಾಡಿದ್ದಾರೆ, ಇವ್ರನ್ನ ಬಾಯಿ ಬಿಡಿಸಿ ಸ್ವಾಮಿ. ಸರ್ಕಾರ ಇವತ್ತಿಗೆ ಒಂದು ಒಳ್ಳೆ ವಿಷಯ. ಯಾಕಂದ್ರೆ ಇವ್ರನ್ನ ಸತ್ಯವಾಗಿ ಬಾಯಿ ಬಿಡಿಸಿ ಎಲ್ಲ ಬಾಯಿ ಬರುತ್ತೆ. ಈಗ ತನಿಖೆ ಮಾಡಿದ್ದಾರೆ, ಇದ್ರ ಹಿಂದೆ ಯಾರಿದ್ದಾರೆ, ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರೆ, ಅವರು ಕೂಡ ಎಫ್ I R ಮಾಡ್ಬೇಕು. ಈ ಕಾನೂನು ಕೈಗಳಿದಾರಲ್ಲ, ಅವ್ರ ಹೆಸರು ಬರ್ಬಾರ್ದಲ್ಲ. ಅವ್ರು ಹೇಳ್ತಾರೆ ಪಾಪ ಒಬ್ಬ ಅಭಿಷೇಕ್ ಅಂತ ಕ್ಯಾಮರಾಮನ್ಗೆ ಹಲ್ಲೆ ಮಾಡುವಾಗ ಹೊಡಿತಾರೆ ಅವ್ರು, ಅವ್ರ ಕಡೆ ಅವ್ರು ಹೇಳ್ತಾರೆ, ಯಾಕೆ ಸೋಮನಾಥ ಸಫಲ ಅಂತ ಹೇಳ್ತಾನೆ. ಎನ್ನ ದನಿ ಪಂಡ ದನಿ ಪಂತೇರು ಆಯ್ನ ಬುಡಚ್ಚ ಎನ್ನ ಕಿರ್ಲೆ ಕೆರ್ನಣ್ಣ ಮಾತ್ರ ಏನ್ ಎಂಕ್ಲನ ದನಿ ನಕ್ಲು ಧರ್ಮಸ್ಥಳ ದನಿ ನಕ್ಲು ಕುದರ್ ಬರ್ಪುಜಿ ಎಂಕ್ಲನ ಸಾಕ್ಷಿ ನಾಶ ಮಲ್ಪಲೆ ಮಾಡೋದು ಬಾಯಿ ಬಿಟ್ಟು ಹೇಳಿದಾನೆ ಅವನು. ಅದು ರೆಕಾರ್ಡ್ ಕೂಡ ಇದೆ, ನೀವು ಬೇಕಾದ್ರೆ ಕೇಳಿ, ಅಭಿಷೇಕ್ ಅವನ ರೆಕಾರ್ಡ್ ಇದೆ, ನಿಮಗೆ ಗೊತ್ತಿದೆ. ದನಿ ಅಂದ್ರೆ ಯಾರು ಶೇಖರ್ ಗೊತ್ತಿದೆ, ಅವ್ರ ಹೆಸರು ಬರ್ಬಾರ್ದಂತೆ, ಅಪಪ್ರಚಾರ ಆಗ್ತದೆ. ಈ ಉದ್ದೇಶ ಅಂದ್ರೆ ಕಾನೂನು ಕೈಗಳು ಅವರೇ, ಅವ್ರ ಮೇಲೆ ಕೂಡ ಎಫ್ I R ಮಾಡ್ಬೇಕಂತ ನಮ್ಮ ಉದ್ದೇಶ. ಯಾಕಂದ್ರೆ ಇವತ್ತು ದಲಿತ ಅಂತ ನಾವ್ ಹೇಳಿದಿಲ್ಲ, ಎಲ್ಲಾ ಸಮುದಾಯದವರು ಕೂಡ ಆಗ್ಬಾರ್ದು. ಯಾಕಂದ್ರೆ ಇದು ಒಂದು ಮಹಿಳೆಯ, ಒಂದು ಹುಡುಗಿಯ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಆಗಿರುವಂತ ಒಂದು ವಿಷಯ. ನಮ್ಗೆಲ್ಲರಿಗೂ ಕುತೂಹಲ ಇದೆ. ಯಾಕಂದ್ರೆ ಎಸ್ I T ತನಿಖೆ ಮಾಡ್ತಾರೆ, ಸತ್ಯ ವಿಷಯ ಬರ್ಲೇಬೇಕಂದ್ರೆ ಎಷ್ಟೋ ವರ್ಷದ ಇಪ್ಪತ್ತು ಇಪ್ಪತ್ತೈದು ವರ್ಷದ ಇದು ಪ್ರಕರಣ. ನಮಗೆ ಕುತೂಹಲ ಇದೆ, ನಿಮಗೆ ಕೂಡ ಕುತೂಹಲ ಇದೆ, ಸತ್ಯ ಬರ್ಲಿ. ಯಾಕೆ ಇವರು ತರತುರಿಯಲ್ಲಿ ಈ ತರ ಮಾಡೋದು ಅಂದ್ರೆ ಸತ್ಯವನ್ನು ಮುಚ್ಚಾಕ್ಲಿಕ್ಕೆ ದೊಡ್ಡ ಹುನ್ನಾರ ಇತ್ತು. ಅಂದ್ರೆ ಎಸ್ I T ಅವ್ರನ್ನ ನಿಲ್ಲಿಸಬೇಕು ತನಿಖೆ ಮಾಡೋದು. ಮತ್ತೆ ಅನಾಮಿಕ ಈಗ ವ್ಯಕ್ತಿ ಇದ್ದಲ್ಲ, ಅವರು ಕೂಡ ಗೊತ್ತಿದೆ, ಉತ್ತರ ಪ್ರದೇಶದ ಸಾರಿ ಉತ್ತರ ಕನ್ನಡ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ ಗೌಡ ಅವನು ಬೆದರಿಕೆ ಹಾಕಿ ಆ ಸತ್ಯವನ್ನು ಹೇಳ್ಬಾರ್ದು ಅಂತ ಬೆದರಿಕೆ, ಅದನ್ನು ಕೂಡ ಈಗ ನಮಗೆ ಗೊತ್ತಿದೆ. ಅವನು ಹೋಗೋ ರಜೆ ಮೇಲೆ ವಾಪಸ್ ಕಳಿಸ್ತಾರೆ. ಇದೆಲ್ಲ ಹುನ್ನಾರ ಇವತ್ತು ಆ ಸತ್ಯವನ್ನು ಮರೆಮಾಚಲಿಕ್ಕೆ ಇವತ್ತು ನೋಡ್ತಿದ್ದಾರೆ. ಅದು ನೋಡಬಾರ್ದು. ನಾವು ಸರ್ಕಾರಕ್ಕೆ ಇಷ್ಟೇ ಮನವಿ ಮಾಡಿರ್ಬೋದು, ಗೃಹ ಮಂತ್ರಿ ಅವರಿಗೆ, ಎಸ್ ಪಿ ಅವರಿಗೆ ಮತ್ತೆ ಎಸ್ I T ಅವರಿಗೆ. ನಿಮ್ ಜೊತೆ ಕೂಡ ನಾವು ಇಡೀ ರಾಜ್ಯದಲ್ಲಿ ದಲಿತ ಸಂಘಟನೆ ಹೋರಾಟ ಮಾಡ್ಲಿಕ್ಕೆ ನಾವು ಕೂಡ ತಯಾರಿದ್ದೀವಿ. ನಿಮ್ಮ ಜೊತೆ ಇದ್ದೀವಿ. ಸತ್ಯ ಎಷ್ಟೋ ದೊಡ್ಡ ವ್ಯಕ್ತಿಲಾಗ್ರಿ, ಅವನ ಮೇಲೆ ಎಫ್ I R ಮಾಡಿ ನೀವು ಆದಷ್ಟು ಬೇಗ ಅರೆಸ್ಟ್ ಮಾಡ್ಬೇಕಂತ ಒತ್ತಾಯ. ಇನ್ನು ಹೆಚ್ಚಿನ ವಿಷಯ ನಮ್ಮ ಅನಿಲ್ ಅವರಿದ್ದಾರೆ, ಅನಿಲ್ ಮಾತಾಡಿ.
ಬಹುಶಃ ಆ ಧರ್ಮಸ್ಥಳದಲ್ಲಿರುವಂಥ ಒಂದು ಆ ಕ್ಷೇತ್ರದ ಬಗ್ಗೆ ನಮಗೆ ಗೌರವ ಇದೆ. ಯಾಕಂದರೆ ಕ್ಷೇತ್ರ ಎಲ್ಲರಿಗೂ ಕೂಡ ಒಂದು ಗೌರವಾನ್ವಿತ ಸ್ಥಳ, ಅದರ ಅದರ ಬಗ್ಗೆ ನಮಗೆ ಯಾವುದೇ ರೀತಿ ಆಕ್ಷೇಪ ಇಲ್ಲ. ಆದರೆ ಅಲ್ಲಿ ನಡೆಯುವಂಥ ಈ ಇಂತಹ ಕೃತ್ಯಗಳಿಗೆ ನಾವು ಖಂಡಿ ಖಂಡಿತವಾಗಿ ನಾವು ಖಂಡಿಸಬೇಕಾದ್ರೆ, ಯಾಕಂದರೆ ಪ್ರಜ್ಞಾವಂತ ನಾಗರಿಕರಾಗಿ ನಾವು ಇವತ್ತು ಖಂಡಿಸುವಂಥ ಒಂದು ಒಂದು ವ್ಯವಸ್ಥೆಗೆ ಹೋಗ್ಬೇಕು. ಯಾಕಂದರೆ ಏನು ಯೂಟ್ಯೂಬರ್ಸ್ಗಳು ಅವರು ಆ ಕ್ಷೇತ್ರದ ಬಗ್ಗೆ ಏನು ಮಾತಾಡಲಿ, ಯಾಕಂದರೆ ಅಲ್ಲಿ ನಡೆಯುವಂಥ ಏನು ಉತ್ಖನನ ಇರ್ಬೋದು, ಅದರ ಬಗ್ಗೆ ಅವರು ವಿಡಿಯೋ ಮಾಡ್ಲಿಕ್ಕೆ ಹೋಗಿರ್ಬೋದು. ಆದ್ದರಿಂದ ಅವರನ್ನು ತಡೆದು ಹಲ್ಲೆ ಮಾಡುವಂಥದ್ದು ಸರಿಯಲ್ಲ. ಯಾಕಂದರೆ ಧರ್ಮಸ್ಥಳದಲ್ಲಿ ಈ ಹಿಂದೆ ಸಹ ದಲಿತರಲ್ಲಿ ಶೋಷಣೀಯವಾಗಿ ಜೀವಿಸ್ತಿರ್ತಾರೆ. ನಿಮಗೆ ಗೊತ್ತಿರ್ಬೋದು, ನೀವು ಪತ್ರಕರ್ತ ಬಂಧುಗಳು ಒಮ್ಮೆ ಅಲ್ಲಿ ನಮ್ಮ ಅಶೋಕಪುರ ಅಂತ ಇದೆ, ಅಲ್ಲಿ ಹೋಗಿ ಒಮ್ಮೆ ಭೇಟಿ ನೋಡಿ, ನಮ್ಮ ನಮ್ಮವರ ಪರಿಸ್ಥಿತಿ ನೋಡಿ. ಇವತ್ತು ಕೂಡ ಆ ತರ್ಪಲ್ನ ಮನೆಗಳಲ್ಲಿ ವಾಸಿಸ್ತಿದ್ದಾರೆ. ಯಾಕಂದರೆ ಇವರು ಧರ್ಮಸ್ಥಳ ಕ್ಷೇತ್ರದವರು ಬಹಳಷ್ಟು ಮನೆಗಳನ್ನು ಕಟ್ಟಿಕೊಡ್ತಾರೆ. ಅವರ ಒಂದು ಅಡಿಯಲ್ಲಿರುವಂಥ ದಲಿತರು ಕಾಣ್ತಾ ಇಲ್ವ ಅವರಿಗೆ? ಅವರಿಗೆ ಮನೆ ಬೇಡವಾ? ಅವರಿಗೆ ಜಾಗ ಬೇಡವಾ? ಅದನ್ನು ಮಾಡಬೇಕಲ್ಲ. ಇವರು ಎಲ್ಲೆಲ್ಲೋ ಹೋಗಿ ದೊಡ್ಡ ದೊಡ್ಡ ಬಂಗ್ಲೆಗಳನ್ನೆಲ್ಲ ಕಟ್ಟಿಕೊಂಡು ಜನರಿಗೆ, ನಿರಾಶ್ರಿತರಿಗೆಲ್ಲ, ಫ್ಲಡ್ ಬಂದವರಿಗೆಲ್ಲ ಕಟ್ಟಿಕೊಡ್ತಾರೆ. ಅವರ ಹತ್ತಿರದಲ್ಲಿರುವಂಥ ದಲಿತರು ಯಾಕೆ ಇಷ್ಟರ ತನಕ ಒಂದು ಒಂದು ಒಳ್ಳೆಯ ಸೂರನ್ನು ಒದಗಿಸಿಕೊಡ್ಲಿಲ್ಲ? ಯಾಕೆ ಅವರಿಗೆ ನಮ್ಮವರು ಯಾಕೆ ಅಲ್ಲಿ ಕಸವೇ ಗುಡಿಸಬೇಕು ಅಥವಾ ಮಲಮೂತ್ರ ಕ್ಲೀನ್ ಮಾಡಬೇಕು? ಬೇರೆ ಕೆಲಸ ಯಾಕೆ ಅಲ್ಲಿ ಕ್ಷೇತ್ರದೊಳಗೆ ಮಾಡ್ತಾ ಇಲ್ಲ? ನಮ್ಮವರು ಯಾಕೆ ಅಲ್ಲಿ ಕೆಳಗೆ ಕೂತ್ಕೊಂಡು ಊಟ ಮಾಡಬೇಕು? ನಮ್ಮವರು ಯಾಕೆ ಅಲ್ಲಿ ಹೊರಗೆ ಕೂತ್ಕೊಂಡು ಊಟ ಮಾಡಬೇಕು ಧರ್ಮಸ್ಥಳದಲ್ಲಿ? ಇದು ಅನ್ಯಾಯ ಅಲ್ವಾ? ಅದನ್ನೆಲ್ಲ ನಿಲ್ಲಿಸಬೇಕು. ಯಾಕಂದ್ರೆ ಏನು ಇವತ್ತು ನಾವು ಇವತ್ತು ದಲಿತರ ನಾವು ಏನು ದಲಿತರ ಪರವಾಗಿ ನಾವು ಹೋರಾಟ ಮಾಡ್ತಿದ್ದೇವೆ. ಈ ಹಿಂದೆ ಸಹ ನಾವು ಆ, ಇರ್ಬೋದು, ನಾವು ಬಹಳಷ್ಟು ಇದರ ಬಗ್ಗೆ ನಾವು ಅಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಅದರಿಂದ ಇದ್ದಾರೆ. ಯಾಕಂದ್ರೆ ನಾವು ಇವತ್ತು ಏನು ಬೀದಿಯಲ್ಲಿ ನಿಂತು ಹೋರಾಟ ಮಾಡಿದವರಿಗೆ ಏನು ಅದರಿಂದ ಆ, ವ್ಯತ್ಯಾಸ ಆಗುದಿಲ್ಲ. ಯಾಕಂದ್ರೆ ಅಲ್ಲಿರುವಂತಹ ದೊಡ್ಡ ದೊಡ್ಡ ಮಿನಿಸ್ಟರ್ಗಳಿರ್ಬೋದು, ಎಲ್ಲ ದೊಡ್ಡ ದೊಡ್ಡ ಕೇಂದ್ರ ರಾಜ್ಯದೆಲ್ಲ ಮಿನಿಸ್ಟರ್ಗಳು ಅವರೊಟ್ಟಿಗಿದ್ದಾರೆ. ನಮ್ಮ ಹೋರಾಟ ಅವರಿಗೆ ಆ, ಮುಟ್ಟುವುದಿಲ್ಲ. ಅದರಿಂದ ನಾವು ಹೇಳುವಂಥದ್ದು ಇಷ್ಟೇ. ಯಾಕಂದ್ರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಲೇಬೇಕು. ಯಾರೇ ತಪ್ಪು ಮಾಡ್ಲಿ, ಯಾವ ಯಾವ ವ್ಯಕ್ತಿಯೇ ತಪ್ಪು ಮಾಡ್ಲಿ, ಅವರು ಕಾನೂನು ನಡಿಯಲ್ಲಿ ಅವರೆಲ್ಲರೂ ಒಂದೇ. ಯಾಕಂದ್ರೆ ಕಾನೂನು ಎಲ್ಲರಿಗೆ, ಒಬ್ಬ ಜನಸಾಮಾನ್ಯರಿಗೆ ಒಂದೇ, ದೊಡ್ಡ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು ಅಥವಾ ನಮ್ಮ ದೇಶದ ಪ್ರಧಾನಮಂತ್ರಿ ಒಂದೇ ಕಾನೂನು. ಇವತ್ತು ನಾನು ತಮ್ಮಲ್ಲಿ ವಿನಂತಿ ಮಾಡಿದೆ, ಯಾಕಂದ್ರೆ ಈಗ ಈ ಹಿಂದೆ ಒಂದು ಪ್ರಜ್ವಲ್ ಕೇಸ್ ಆಯ್ತು ನೋಡಿ, ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದ್ರು ಕೋರ್ಟ್. ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಯಾಕಂದ್ರೆ ಎಲ್ಲರೂ ಕೂಡ ಕಾನೂನು ದೃಷ್ಟಿಯಲ್ಲಿ ಒಬ್ಬರೇ. ಯಾಕಂದ್ರೆ ಅವ್ರು ಸಂಸದ ಅಂತ ಹೇಳಿ ಅವ್ರಿಗೇನು ರಿಯಾಯಿತಿ ಕೊಡ್ಲಿಲ್ಲ. ಅದರಿಂದ ಅದನ್ನು ಕೂಡ ನಾವು ಸ್ವಾಗತ ಮಾಡ್ತೇವೆ. ಯಾಕಂದ್ರೆ ಜನರಲ್ಲಿ ಸಹ ಒಂದು ಕಾನೂನಿನ ಬಗ್ಗೆ ನಂಬಿಕೆ ಇನ್ನಷ್ಟು ಗಟ್ಟಿಯಾಗಿದೆ. ಅದರಿಂದ ಏನು ಧರ್ಮಸ್ಥಳದಲ್ಲಿ ಇಂತಹ ಪ್ರಕರಣಗಳು ಬಹಳಷ್ಟು ಪ್ರಕರಣಗಳು ನಡೆದಿದೆ. ಈ ಹಿಂದೆ ಅನೇಕ ನಮ್ಮ ದಲಿತ ಯುವತಿಗೂ ಯುವತಿಯರಿಗೆ ಕೂಡ ಇಂತಹ ಹಲ್ಲೆಗಳಾಗಿದೆ ಮತ್ತು ಮಾನ ಹಾನಿಯಾಗಿದೆ. ಅದರಿಂದ ನಮ್ಮವರಲ್ಲಿ ಹೆದರ್ತಾರೆ ಇವರ ಎದುರು ಹೋಗ್ಲಿಕ್ಕೆ. ನಿಮಗೆ ಗೊತ್ತಿರ್ಬೋದು, ಇಂಥ ಒಂದು ಮಾಧ್ಯಮದ ವಿರುದ್ಧ ಅವರು ಹೊಡೆದಾಡ್ತಾ ಅಂದ್ರೆ ನಮ್ಮವರೆಲ್ಲ ಅದರ ವಿರುದ್ಧ ಧ್ವನಿ ತೆಗಿಲಿಕ್ಕೆ ಸಾಧ್ಯ ಇದೆಯಾ ಅಲ್ಲಿ ದಲಿತರು? ಅದರಿಂದ ನಾನು ನಾವು ಹೇಳುವಂಥದ್ದು ಇಷ್ಟೇ ವಿಚಾರ. ಯಾಕಂದ್ರೆ ಅಲ್ಲಿ ಒಂದು ಭಯಮುಕ್ತ ವಾತಾವರಣ ಅಲ್ಲಿ ನಿರ್ಮಾಣ ಆಗಬೇಕು. ಯಾಕಂದ್ರೆ ದೇ ದೇವರ ಈಗ ಉತ್ತರ ಕರ್ನಾಟಕ ಎಲ್ಲ ದ ಇಡೀ ದೇಶದಿಂದ ಬರುವಂತಹ ಜನರಿದ್ದಾರೆ ಅಲ್ಲಿಗೆ. ಆ ಜನರು ಸಹ ಅದರಲ್ಲಿ ಎಷ್ಟೋ ಮಂದಿ ನಮ್ಮವರು ಜಾಸ್ತಿ ಇಂತಹ ಮೌಢ್ಯಗಳಿಗೆ ಬಲಿಯಾಗ್ತಾರೆ ಈ ದೇವರ ವಿಚಾರದಲ್ಲಿ ಇರುವಾಗ. ಹಾಗಿರುವಾಗ ಅಂಥವರ ಮೇಲೆ ಹಲ್ಲೆಗಳಾಗುವಂಥದ್ದು, ಅವರಿಗೆ ಮಾನಹಾನಿ ಆಗುವಂಥದ್ದು ಸರಿಯಲ್ಲ. ಆ ಕ್ಷೇತ್ರದ ಬಗ್ಗೆ ನಮಗೆ ಗೌರವ ಇದೆ, ಕ್ಷೇತ್ರದಲ್ಲಿ ಆಗುವಂಥ ಅನಾಚಾರದ ಬಗ್ಗೆ ನಮಗೆ ಆಕ್ರೋಶವಿದೆ. ಆದ್ದರಿಂದ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಏನು ಇವತ್ತು ಧರ್ಮಸ್ಥಳದಲ್ಲಿ ಅಂತ ಆಗಿರುವಂತ ನಮ್ಮ ದಲಿತ ಯೂಟ್ಯೂಬರ್ ಪತ್ರಕರ್ತರಿಗೆ ಹಲ್ಲೆ ಆಗಿದೆ, ಅದನ್ನು ನಾವು ಖಂಡಿಸ್ತೇವೆ. ಆ, ಅದರ ವಿರುದ್ಧ ಸೂಕ್ತ ನಮ್ಮ ಮುಖಂಡರು ಹೇಳಿದಾಗೆ ಅದರ ವಿರುದ್ಧ ಕಾನೂನು ಕ್ರಮ ಸಹ ನಾವು ಆ, ನಮ್ಮ ಸಂಬಂಧಪಟ್ಟ ಇಲಾಖೆಗಳ ಇಲಾಖೆಯಲ್ಲಿ ನಾವು ಚರ್ಚೆ ಮಾಡ್ತೇವೆ. ಹಾಗೆ ಏನು ಅವರ ಆ, ನಮ್ಮ ದಲಿತ ಯುವಕನೇ ಅವರಿಗೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡೋಕೆ ಯಾರೆಲ್ಲ ಹಲ್ಲೆ ಮಾಡಿದ್ದಾರೆ, ಕೇವಲ ಒಬ್ಬನನ್ನು ಹಿಡಿದು ಹಾಕುದಲ್ಲ, ಇನ್ನು ಐವತ್ತು ಅರವತ್ತು ಮಂದಿ ಇದ್ದಾರೆ ಗೂಂಡಗಳು, ಅವರನ್ನು ಕೂಡ ಹಿಡಿಬೇಕಂತ ನಮ್ಮ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೇವೆ.
ಈಗ ನೀವು ಹೇಳಿದ್ರಿ ಧರ್ಮಸ್ಥಳಕ್ಕೆ ಅನ್ಯಾಯ ಆಗತ್ತೆ, ದೇವಸ್ಥಾನದ ಒಳಗಡೆ ದಲಿತರನ್ನು ಬಿಡ್ತಾ ಇಲ್ಲ.
ಹೌದು, ಬಿಡ್ತಾ ಇಲ್ಲ ಮೇಡಮ್, ಅದೇ ನಾವು ಹೇಳುವಂತ.
ದೇವಸ್ಥಾನಕ್ಕೆ ಹೋಗುವಾಗ ಜಾತಿ ಕೇಳಿ ಒಳಗಡೆ ಬಿಡ್ತಾ ಇಲ್ಲ.
ಅಲ್ಲ ಅಲ್ಲ, ದೇವಸ್ಥಾನ ಜಾಸ್ತಿ ಒಳಗೆ ಬಿಡ್ತಾ ಇಲ್ಲ, ಅಲ್ಲಿ ಕೆಲಸ ಮಾಡುವಂತವ್ರು ನಮ್ಮ ಪೌರ ಕಾರ್ಮಿಕರು ಇರ್ಬೋದು.
ಪೌರ ಕಾರ್ಮಿಕರು
ಯಾಕೆಂದ್ರೆ ದಲಿತ ಅಂದ್ಮೇಲೆ ಬರೀ ಕೆಲಸ ಮಾಡೋರು ಮಾತ್ರ ಬರಲ್ಲ.
ಇಲ್ಲ ಇಲ್ಲ
ಈಗ ಬರುವಂತ ಭಕ್ತರಲ್ಲಿ ಊಟಕ್ಕೆ ಅಲ್ಲಿ ಅವ್ರ ಜಾತಿ ಕೇಳಿ ಕೂರಿಸ್ತಾರೆ.
ಇಲ್ಲ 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 ಅಂಥದ್ದು ಸಿಸ್ಟಮ್ ಇಲ್ಲ. ಇರುವಂತ ಸಿಸ್ಟಮ್ ಅಲ್ಲಿ ಸ್ಥಳೀಯರಿದ್ದಾರೆ ನಮ್ಮವರು ಬಹಳಷ್ಟು ಮಂದಿ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ದೇವಸ್ಥಾನದ ಪೌರ ಕಾರ್ಮಿಕರಿರ್ಬೋದು, ಸ್ವಚ್ಛತೆ ಕಾರ್ಮಿಕಗಳಿರ್ಬೋದು, ಅಲ್ಲಿ ಕೆಲಸ ಮಾಡ್ತಾರೆ. ಅವರ ಒಂದು ಜೀವನ ಒಂದು ಪದ್ಧತಿಯಲ್ಲಿ ನೋಡಿದ್ರೆ ನಮಗೆ ಬೇಸರ ಆಗ್ತದೆ. ಯಾಕಂದ್ರೆ ಅಲ್ಲಿ ಆ, ಅವರಿಗೆ ಒಂದು ಈಗ ನಾನು ಹೇಳಿದ್ದೇನೆ ಏನಂದ್ರೆ, ಆ, ಒಂದು ಒಳ್ಳೊಳ್ಳೆ ಮನೆ ಮಾಡಿಕೊಡುವಂತ ಧರ್ಮಸ್ಥಳ ನಿಮಗೆ ಗ್ರಾಮ ಏನು ಎಲ್ಲ ವಿಕಾಸ ಎಲ್ಲ ಮಾಡಿದ್ದಾರೆ ಅವರು.
ಸೌಕರ್ಯ ಇಲ್ಲ.
ಅದು ಯಾಕೆ ಇಲ್ಲಿ ಜಾರಿ ಆಗುದಿಲ್ಲ? ಅದೇ ಅಲ್ಲಿ ಅಲ್ಲಿ ನೀವು ನೋಡಿರೋ ಅಶೋಕಪುರ ಅಂತ ಇದೆ, ಅಲ್ಲಿ ಹತ್ತಿರದಲ್ಲಿ ಒಂದು ಪಾರ್ಕಿಂಗ್ ಹತ್ತಿರದಲ್ಲಿ ಇದೆ. ಅದು ಒಳ್ಳೆ ನಮ್ಮ ಒಂದು ಒಂದು ಐವತ್ತು ನೂರು ನೂರೈವತ್ತು ಮನೆಗಳಿದೆ ದಲಿತರು
ದಲಿತ ಸಂಘಟನೆಗಳು ಬೇಡಿಕೆ ಇಟ್ಟಿಲ್ವಾ?
ಇದೆ ಮೇಡಮ್. ಯಾರು ಕೇಳ್ತಾರೆ? ಯಾರು ಕೇಳಲ್ಲ. ನೀವೇ ಎಣಿಸಿ, ಈಗ ಪತ್ರಕರ್ತರ ಮೇಲೆ ಅವರು ಯೂಟ್ಯೂಬರ್ಸ್ ಗಳನ್ನು ಹೊಡೆದು ಅಲ್ಲಿ ಹಲ್ಲೆ ಮಾಡ್ತಾ ಇದ್ದಾರೆ. ನಮ್ಮ ಧ್ವನಿ ಕೇಳಲಿಕ್ಕೆ ಸಾಧ್ಯ ಇದೆ ಅಲ್ಲಿ?
ಯೂಟ್ಯೂಬರ್ಸ್ ಮೇಲೆ ಈಗ ಹಲ್ಲೆ ಬಗ್ಗೆ ಮಾತಾಡಿದ್ರಿ. ಆ ಹಲ್ಲೆಗೆ ಕಾರಣ ಅವ್ರು ಹೇಳ್ತಾ ಇರೋದು ಏನಂದ್ರೆ, ಬರೀ ಈಗ ಹತ್ತು ಏನು ಅಸ್ಥಿ ಪಂಜರ ಸಿಕ್ತು, ಇಪ್ಪತ್ತು ಸಿಕ್ತು, ಐವತ್ತು ಸಿಕ್ತು ಅಂತ ಅವರು ಅಲ್ಲಿ ಯೂಟ್ಯೂಬ್ ಅಲ್ಲಿ ನೀವು ನೋಡಿರ್ಬೋದು, ನಾವು ನೋಡಿದೀವಿ.
ಅವರೇ
ಅದು ಹೇಳೋದು ತಪ್ಪು ಅಂತ ಹೊಡೆದಿದ್ದಾರೆ ಅನ್ನೋದು ಅಲ್ಲಿನ ಮಾತು.
ನೋಡಿ, ಹೊಡೆಯುವಂತ ಕಾನೂನು ಯಾರಿಗಿಲ್ಲ. ಸ್ಪಷ್ಟವಾಗಿ ಮೊನ್ನೆ ಎಸ್ ಪಿ ಅವರು ಹೇಳಿದ್ದಾರೆ, ಅರುಣ್ ಕುಮಾರ್ ಹೇಳಿದ್ದಾರೆ, ಅಲ್ಲೇ ಮಾಡುವಂತ ಕಾನೂನು ಯಾರಿಗಿಲ್ಲ ಅಂತ. ಇವರಿಗೆ ಹೋಗ್ಬೋದಲ್ಲ, ನಮ್ಮ ಸಂವಿಧಾನ ಮೇಲೆ ನಂಬಿಕೆ ಇಲ್ವಾ, ಕಾನೂನಿನ ನಂಬಿಕೆ ಇಲ್ವಾ?
ಕಂಪ್ಲೇಂಟ್ ಕೊಡ್ಲಿ.
ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿ, ಕೋರ್ಟ್ಗೆ ಹೋಗ್ಲಿ, ಜಿಲ್ಲಾಡಳಿತ ಡಿ ಸಿ ಇದ್ರೆ ಡಿ ಸಿ ಕೊಡ್ಲಿ, ತನಿಖೆ ಆಗುತ್ತಲ್ಲ, ತನಿಖೆ ಮಾಡ್ಬೋದಲ್ಲ.
ಅದರ ಅದರ ಜೊತೆ ಅದರ ಜೊತೆ ಅದ್ರ ಜೊತೆ ಖಾಸಗಿ ಚಾನೆಲ್ ಒಬ್ಬರ ಒಬ್ಬರಿಗೂ ಹೊಡೆದಿದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಹೌದು, ಅದೇ ನಾವು ಖಂಡ ಖಂಡನೆ ಮಾಡ್ತೀವ, ಅದ್ರ ಖಂಡನೆ ಮಾಡ್ತೀವಿ ನಾವು.
ಮಾಡ್ತೀವಿ. ಯಾರ ಮೇಲೆ ಹೊಡಿಬಾರ್ದು.
ಅವರು ಕೂಡ ನಾವ್ ಹೇಳೋದಿಷ್ಟೇ, ನಾವಿವತ್ತು ಯಾರ್ಯಾರಿಗೆ ಅದು ಕ್ಯಾಮರಾಮನ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಎಲ್ಲರಿಗೂ ಕೂಡ ಎಷ್ಟು ಜನಕ್ಕೆ ಹಲ್ಲೆ ಆಗಿದೆ.
ಎಲ್ಲರಿಗೂ.
ಈಗ ಒಬ್ಬರು ಮಾತ್ರ ಅರೆಸ್ಟ್ ಮಾಡಿದ್ರೆ ಮಿಕ್ಕಿದ್ರನ್ನ ಕೂಡ ಎಫ್ I R ಮಾಡಿ, ಮತ್ತೆ ಅದ್ರ ಹಿಂದೆ ನಿಮ್ಗೆ ಗೊತ್ತಿದೆ, ನಾವು ಇಲ್ಲಿ ಓಪನ್ ಆಗಿ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಅದ್ರ ಹಿಂದೆ ಯಾರಿದ್ದಾರೆ ಅವರೇ ಮಾಡಿದಲ್ಲ ಕುತಂತ್ರ. ಇವತ್ತು ಸತ್ಯವರ ಬಂದ್ರೆ ನಮ್ಮನ್ನು ಕೂಡ ಇವತ್ತು ಏನಾಗುತ್ತೆ, ಅವರು ಭಯ ಬಿದ್ದಾಗ ಅರೆಸ್ಟ್ ಮಾಡ್ತಾರೆ, ಜೈಲಿಗೆ ಹಾಕ್ತಾರೆ ಅಂತ. ಅವರು ಕೂಡ ಅರೆಸ್ಟ್ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ ನಾವು. ಈಗ ಇವತ್ತು ಇಲ್ಲಿಗೆ ನಿಲ್ಲೋದಿಲ್ಲ ನಾವು. ಈಗ ನಾವು ಕೂಡ ಈಗ ಎಲ್ಲ ಕಡೆಯಿಂದ ನಿಮ್ಗೆ ಗೊತ್ತಿದೆ, ಈಗ ನಮ್ಮ ಬೆಂಗಳೂರಲ್ಲಿ ಕೂಡ ನಮ್ಮ ಅಲ್ಲಿ ಸಂಘಟನೆ ಇವರ ರಾಜ್ಯಾಧ್ಯಕ್ಷರು ತ್ರಿಮೂರ್ತಿ ಅಂತ ಕೂಡ ನಿನ್ನೆ ಗೃಹಮಂತ್ರಿಗೆ ಭೇಟಿ ಕೊಟ್ಟಿದ್ದಾರೆ. ಅವರು ಮೂರು ದಿವಸದಿಂದ ಬೆಂಗಳೂರಿನ ಇಲ್ಲಿಗೆ ಜಾಥಾ ಬರ್ತಾರೆ ಧರ್ಮಸ್ಥಳಕ್ಕೆ. ಒಂದು ಟೀಮ್ ರೆಡಿ ಆಗಿದೆ. ನಾವು ಕೂಡ ಒಟ್ಟಾಗಿ ಒಂದು ಇದು ದೊಡ್ಡ ಮಟ್ಟದಲ್ಲಿ ಒಂದು ಆಂದೋಲನ ಮಾಡುವಂತಿದ್ವಿ. ಯಾಕಂದ್ರೆ ನಮ್ಮ ದಲಿತ ಸಮುದಾಯ ಅಂತಲ್ಲ, ಎಲ್ಲಾ ಸಮುದಾಯವರಿಗೆ ನ್ಯಾಯ ಬೇಕು, ಒಂದು ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕಂತ ಅಷ್ಟೇ.
ಹೌದು, ಎಸ್ I T ಈಗ ತ- ತನಿಖೆ ಆಗ್ತಾ ಇದೆ, ಹನ್ನೊಂದನೇ ದಿನ ಏನೂ ಸಿಕ್ಕಿಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಇಲ್ಲಿ ಇದು ಪ್ರಾರಂಭ ಮೇಡಮ್, ಇದು ಇನ್ನೂ ಕೊನೆ ಆಗಿಲ್ಲ, ಇನ್ನೂ ತುಂಬಾ ಇದೆ ಅವನು ಹೇಳಿದಂತ. ನೋಡುವ, ತನಿಖೆ ಆಗ್ತದೆ, ಉತ್ಖನನ ಆಗ್ ತನಿಖೆ ನಡೀತದೆ, ಮುಗ್ದಿಲ್ಲಲ್ವಾ, ನೋಡುವ.
ತಂತ್ರಜ್ಞಾನ ಬಳಸಿ
ಈಗ ನಿಮ್ಮಲ್ಲಿ ಅಲ್ಲಿಗೆ
ತಂತ್ರಜ್ಞಾನ ಬಳಸ್ತಾ ಇದೆ, ಈಗ ನಿಮ್ಗೆ ಗೊತ್ತಿದೆ ಜಿ ಪಿ ಆರ್ ಅಂತ. ಜಿ ಪಿ ಆರ್ ಈಗ ಇವತ್ತೇನೋ ಬರ್ತದೆ, ಅದಕ್ಕೆ ಸುಮಾರು ನಿನ್ನೆ ಹೇಳಿದ್ದಾರೆ. ಯಾಕಂದ್ರೆ ಅದಕ್ಕೆ ನಲ್ವತ್ತು ಲಕ್ಷ ಒಂದು ಕೋಟಿಯನ್ನು ಇದಂತೆ, ಅದು ಖಾಸಗಿಯಿಂದ ತರಿಸಿ ದಿನಕ್ಕೆ ಒಂದು ಲಕ್ಷ ಬಾಡಿಗೆ ಅಂತ ಅದು ತರಿಸ್ತಿದ್ದಾರೆ. ಇವತ್ತಿನ ನಾಳೆ ಬರ್ಬೋದಂತೆ. ನಾನು ಟಿವಿಯಲ್ಲಿ ನಿನ್ನೆ ನೋಡಿದೆ, ಕರೆಕ್ಟ್ ಗೊತ್ತಿಲ್ಲ. ಅದು ಕೂಡ ತರಿಸಿ ನೋಡುವ, ಅದರಲ್ಲಿ ಗೊತ್ತಾಗಿದೆ ಸತ್ಯ ವಿಷಯ ಅಲ್ವಾ ಅಂತ ನೋಡುವ. ನಾವು ತನಿಖೆಯಲ್ಲಿ ನಾವು ಮಾತಾಡೋದು ತಪ್ಪಲ್ವಾ? ಎಸ್ ಐ ಟಿ ಇದ್ದಾರಲ್ವಾ, ಹೆಚ್ಚಿನ ವಿಷಯ ಇವ್ರು ಮಾತಾಡ್ತಾರೆ.
ಈಗ ನಿಮ್ಮಲ್ಲಿ ಅಲ್ಲಿ ಕೆಲಸ ಮಾಡುವವರಿಗೆ ತಾರತಮ್ಯ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಏನಾದ್ರೂ ಈ ಹಿಂದೆ ಹೋರಾಟ ಮಾಡಿದ್ರ ಮತ್ತೆ ಮುಂದೆ ಏನಾದ್ರೂ ನಿಮ್ಮ ಸಂಘಟನೆಯಿಂದ ಹೋರಾಟ ಮಾಡುವ ಉದ್ದೇಶ?
ಹೌದು, ಈ ಹಿಂದೆ ಮೇಡಮ್ ಹೋರಾಟ ಮಾಡಿದ್ವಿ ನಾವು ಡಿ ಸಿಗೆ ಮತ್ತೆ ಸಂಬಂಧಪಟ್ಟ ಮಿನಿಸ್ಟರ್ಗೆಲ್ಲ ಮನವಿ ಕೊಟ್ಟಿದ್ದೆ. ಯಾಕಂದ್ರೆ ಧರ್ಮಸ್ಥಳದಲ್ಲಿ ಅಸಲುಗರ್ ಅಸತ್ಪುರ ಅಂತ ಒಂದು ಕೊಲನಿ ಇದೆ. ಸುಮಾರು ಒಂದು ನೂರೈವತ್ತು ಜನ ನಮ್ಮ ದಲಿತರಿದ್ದಾರೆ. ಅಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಇವತ್ತು ಸ್ವಚ್ಛತೆ ಕೆಲಸ ಮಾಡೋದು, ಅಂದ್ರೆ ಪೌರಕಾರ್ಮಿಕ ಕೆಲಸ, ಹಗಲು ರಾತ್ರಿ ಕೆಲಸ ಮಾಡೋದು. ನೋಡಿ, ಇನ್ನು ಹಬ್ಬ ಹರಿದಿನಗಳು ಬರುತ್ತೆ, ಇನ್ನು ಮಾರ್ನಮಿ ಇರ್ಬೋದು, ದೀಪಾವಳಿ, ರಾತ್ರಿ ಕೂಡ ನೈಟಲ್ಲಿ ಕೆಲಸ ಮಾಡ್ತಾರೆ ಎಲ್ಲವರು. ಅವರಿಗೆ ಕನಿಷ್ಠ ವೇತನ ಇಲ್ಲ ಇವತ್ತು, E S I P F ಇಲ್ಲ. ಈ ಮೂವತ್ತು ವರ್ಷದ ಕೆಲಸ ಅದೇ ಮಾಡ್ತಾರೆ. ಅವ್ರ ಮಕ್ಕಳು ಕೂಡ ಅಲ್ಲಿ ಹೆಚ್ಚಾಗಿ ಉನ್ನ ಮಕ್ಕಳು ಕೂಡ ಅದೇ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು.
ಅವರ ಧರ್ಮಸ್ಥಳದ ಸಿಬ್ಬಂದಿಗಳ ಅಥವಾ ಪೌರಾಡಳಿತದ
ಸ್ಥಳೀಯ ಸರ್, ಸ್ಥಳೀಯರು ಸ್ಥಳೀಯರು ಅಲ್ಲಿರುವರು, ಧರ್ಮಸ್ಥಳ ಸ್ಥಳೀಯರು, ಅಲ್ಲಿ ಕೊಲನಿ ಇದ್ದವರು.
ಅಲ್ಲ, ಇನ್ನು ಮುಂದೆ ಅವರನ್ನ ಸೇರ್ಸ್ಕೊಂಡು ನೀವೇನಾದ್ರೂ ಹೋರಾಟ ಮಾಡುದು ಆ ತರ ಏನಾದ್ರೂ ಇದೆಯಾ?
ನಾವು ಹೋರಾಟ ನಾವು ಹೋರಾಟ ಮಾ- ಈ ಹಿಂದೆ ನಾವು ಹೋರಾಟ ಮಾಡಿದ್ದೀವಿ. ಮತ್ತೆ ಅಲ್ಲಿ ಧರ್ಮಸ್ಥಳ ಕೊಲನಿ ಹೋದಾಗ ನಾವು ಒಂದು ಐದಾರು ವರ್ಷ ನಾವು ರಾಜ್ಯ ಮಟ್ಟದಲ್ಲಿ ಹೋದಾಗ ನಮ್ಮನ್ನು ಒಂದು ಹದಿನೈದು ಜನ ಅಟ್ಯಾಕ್ ಮಾಡ್ಲಿಕ್ಕೆ ಬಂದ್ರು ಅಲ್ಲೇ ಗುಂಡಗಳು ನಮ್ಮನ್ನು. ನೀವು ಯಾರು, ನಿಮಗೆ ಯಾರು ನಮ್ಮಂತ ಪರ್ಮಿಷನ್ ಇದ್ದ, ನಮಗೆ ನಮ್ಮ ಇದು ಕ್ಷೇತ್ರದ ಕಾಲೋನಿ, ನೀವ್ಯಾಕೆ ಬಂದಂತ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿದ್ರು.
ಆಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಯಾವುದು ಕಂಪ್ಲೇಂಟ್ ಕೊಟ್ಟಿದ್ವಿ?
ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದ್ರಲ್ಲ ಆಗ ಎಫ್ I R ಆಗಿದೆ?
ಹೌದು, ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿದ್ವಿ. ಎಫ್ ಐ ಆರ್ ಆಗಿಲ್ಲ. ಕರೆದವರಿಗೆ ಮುಚ್ಚಳಿಕೆ ಮುಚ್ಚಳಿಕೆ ಮಾಡಿದ್ದಾರೆ, ವಾರ್ನಿಂಗ್ ಮಾಡಿಬಿಟ್ಟಿದ್ದಾರೆ. ತಂಟೆ ತಕ ಬರಬಾರ್ದು, ಅವರಿಗೆ ಎಲ್ಲಿ ಹೋಗುವಂತ ಆ, ನಮ್ಮ ಸಂವಿಧಾನ ಅಡಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅಂತ ಒಂದು ಕಾನೂನು ಇದೆ. ಅದಕ್ಕೆ ಅವರಿಗೆ ಒಂದು ಮುಚ್ಚಳಿಕೆ ಕೊಟ್ಬಿಟ್ರು.
ಅಟ್ಯಾಕ್ ಮಾಡ್ಲಿಕ್ಕೆ ಬಂದವರು ಯಾರಾಗಿದ್ರು?
ಯಾವುದು
ಅಟ್ಯಾಕ್ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದವರು ಅಲ್ಲ, ಆ ಕಾಲೋನಿಯವರ ಬೇರೆಯವರ?
ನಮಗೆ ಅಷ್ಟು ಅವ್ರದ್ದು ಪರಿಚಯ ಇಲ್ಲ ಮೇಡಮ್. ಯಾಕಂದ್ರೆ ನಾವು ಅಲ್ಲಲ್ಲ, ಆ ಪರಿಸರ ಬೇರೆ ಅದರ್ಸ್ ನಮ್ಮ ನಮ್ಮವರ ಕಾಲೋನಿಗೆ ಹೋದಾಗ ಅಲ್ಲಿ ಸ್ಥಳೀಯವರು, ಧರ್ಮಸ್ಥಳ ಸ್ಥಳೀಯವರು, ಆ ಸಂಬಂಧ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಸ್ಥ- ಸ್ಥಳೀಯವರು, ನಮಗೆ ಹೆಸರು ಗೊತ್ತಿಲ್ಲ ಅವ್ರದ್ದು. ಈ ತರ ಒಂದು ಬಾರಿ ಅಲ್ಲಿ ನಡೀತದೆ, ತುಂಬಾ ಎಲ್ಲರಿಗೂ ಗೊತ್ತಿದೆ ಅದು. ಅದು.
ಮಾಧ್ಯಮದವರ ಮೇಲೆ ಹಲ್ಲೆ ನಡೆಸುವುದಂದ್ರೆ, ಯಾಕಂದ್ರೆ ಈಗ ಸಮಾಜದ ವಕ್ರವನ್ನು ತಿದ್ದುವ ಕೆಲಸ ಮಾಡುವುದು ಯಾರು ಹೇಳಿ? ಮಾಧ್ಯಮದವರು ತಾನೆ, ನ್ಯೂಸ್ ಚಾನೆಲ್ ತಾನೆ. ಹಾ, ನೀವೇ ನಿಮ್ಮ ಮೇಲೆ ಹಲ್ಲೆ ಮಾಡಿದರೆ ಅದನ್ನು ಹೇಳುವವರು ಯಾರು, ಕೇಳುವವರು ಯಾರು? ಹಾ, ಯಾವುದೇ ಅಧಿಕಾರಿ ಆಗ್ಲಿ, ಯಾರೇ ಆಗ್ಲಿ, ರಾಜಕಾರಣಿ ಆಗ್ಲಿ, ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳುವ ಅಧಿಕಾರ ಇರುವುದು ಜಾಸ್ತಿಯಾಗಿ ನೀವು ಪತ್ರಕರ್ತರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಇರುವುದು. ಅದನ್ನೇ ನಿಮಗೆ ಹೋರಾಟ ಮುಖಾಂತರ ಪತ್ರಿಕೆ ಬರವಣಿಗೆ ಮೂಲಕ ಬರೆಯಲು ಬಿಡದಿದ್ರೆ, ಹಲ್ಲೆ ಮಾಡುವುದಾದ್ರೆ ಇನ್ನು ಅವರ ತಪ್ಪನ್ನು ತಿದ್ದುವವರು ಯಾರು? ಆ ಲೋಕಕ್ಕೆ ತಿಳಿಸುವವರು ಯಾರು? ಇದೆಲ್ಲ ಗೊತ್ತಾಗ್ಬೇಕಲ್ವಾ?
ಹಲ್ಲೆ ಮಾಡುವ ವಿಷಯ ಅಲ್ಲ, ನಾವೀಗ ದಲಿತನಿಗೆ ಮಾತ್ರ ಅಂತಲ್ಲ, ಹಲ್ಲೆ ಯಾರಿಗೂ ಆದ್ರೂ ಹಲ್ಲೆ ಮಾಡಬಾರ್ದು. ಯಾಕಂದ್ರೆ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಯಾರಿಗೂ ಹಲ್ಲೆ ಮಾಡಬಾರ್ದು. ಈಗ ನೀವೊಂದು ಹದಿನಾರು ಜನ ಈಗ ನನ್ನ ಮುಂದೆ ಇದ್ದೀರಿ, ನೀವು ಈಗ ಕೊಲೆಯನ್ನು ಸಮರ್ಥಿಸ್ಕೊಳ್ತೀರಾ ಅಥವಾ ವಿರೋಧ ಮಾಡ್ತೀರಾ? ಏನ್ ಮಾಡ್ತೀರಿ? ಎಲ್ಲರೂ ಅತ್ಯಾಚಾರವನ್ನು ಎಲ್ಲರೂ ಖಂಡಿಸ್ತಾರೆ, ಖಂಡಿಸ್ಲೇಬೇಕು ಕೂಡ. ಜನಸಾಮಾನ್ಯರು ಕೂಡ ಖಂಡಿಸ್ಬೇಕು, ಎಲ್ಲರೂ ಖಂಡಿಸ್ಬೇಕು. ಜನಸಾಮಾನ್ಯನಿಗೆ ಒಂದು ಕಾನೂನು, ಹಣವಂತನಿಗೆ ಒಂದು ಕಾನೂನು ಇಲ್ಲ ಇಲ್ಲಿ. ನಮ್ಮ ಅಂಬೇಡ್ಕರ್ ಅವರು ಏನು ಹೇಳಿಕೊಟ್ಟಿದ್ದಾರೆ ಗೊತ್ತುಂಟ? ಎಲ್ಲರೂ ಕಾನೂನಲ್ಲಿ ಎಲ್ಲರೂ ಸಮಾನರು. ಅವರು ಚಿಕ್ಕವರು, ದೊಡ್ಡವರು, ದನಿಗಳು ಅದು ಏನಿಲ್ಲ ಅವರಿಗೆ, ಎಲ್ಲರೂ ಒಂದೇ ತಾನೇ. ಹಾಗಿರುವಾಗ ಹಲ್ಲೆ ಯಾಕೆ ಮಾಡ್ತಾರೆ? ಹಲ್ಲೆ ಮಾಡುವುದ ಉದ್ದೇಶ ಏನು? ಹಾಗೆಲ್ಲ ಮಾಡಬಾರ್ದು ಅಂತ ಹೇಳುದು ಈ ಮೂಲಕ. ಆಮೇಲೆ ಏನಂತ ಹೇಳಿದ್ರೆ, ನಮ್ಮ ದಲಿತ ಯುವಕರಿಗೂ ಕೂಡ ಹೇಳ್ತೀನಿ, ಆ ಸಂಘಟನೆ ಈ ಸಂಘಟನೆ ಅಂತ ಹೇಳಿ ನಮ್ಮನ್ನು ಮಿಸ್ಯೂಸ್ ಮಾಡ್ತಾರೆ. ಎಲ್ಲಾ ಯುವಕರಿಗೆ ಹೇಳುದು ಏನಂದ್ರೆ, ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಆ ಸಂಘಟನೆ ಈ ಸಂಘಟನೆಗೆ ಸೇರ್ಬೇಕು. ಯಾಕಂದ್ರೆ ನಮ್ಮನ್ನು ಚೂ ಬಿಟ್ಟು ಇತರರ ಮೇಲೆ ಅಟ್ಯಾಕ್ ಮಾಡಿ ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದೆಲ್ಲ ಇನ್ನು ಆಗ್ಬಾರ್ದು. ದಲಿತರನ್ನು ಮಿಸ್ಯೂಸ್ ಮಾಡಬಾರ್ದು ಅಂತ ಹೇಳುದು ಅಷ್ಟೇ. ಮತ್ತೆ ದಲಿತರ ಮೇಲೆ ಹಲ್ಲೆ ನಡೆಸುದು ಇದನ್ನು ಖಂಡಿಸ್ತೇವೆ ನಾವು, ಸಂಘಟನೆ ವತಿಯಿಂದ ಖಂಡಿಸ್ತೇವೆ ನಾವು. ಈಗ ಎಲ್ಲಾ ಕಡೆ ಎಲ್ಲಾ ತಾಲೂಕುಗಳಲ್ಲಿ ಕೂಡ ನಮ್ಮ ಹೋರಾಟ ಸಮಿತಿ ಒಗ್ಗಟ್ಟಾಗಿ ಇದನ್ನು ಖಂಡಿಸ್ಲಿಕ್ಕಿದೆ, ಪ್ರತಿಭಟಿಸ್ತೇವೆ ನಾವು.
ಈಗ ಮೊನ್ನೆ ನಡೆದ ದಾಳಿಯಲ್ಲಿ ಅಲ್ಲಿ ದಲಿತರು ಯಾರಾದ್ರೂ ಇರ್ಬೋದಾ?
ಏನ್ ಸರ್?
ಮೊನ್ನೆ ದಾಳಿ ನಡೀತಲ್ಲ, ಅದರಲ್ಲಿ ದಾಳಿ ಮಾಡಿದವರಲ್ಲಿ.
ಹಾ, ಇದ್ರೂ ಇರ್ಬೋದು, ಹಾ, ಹೇಳಲಿಕ್ಕೆ ಆಗುದಿಲ್ಲಲ್ಲ. ಅದಕ್ಕೆ ಹೇಳುದು ಪರಿಶೀಲನೆ ಮಾಡಿ. ವಿಡಿಯೋ ತುಣುಕುಗಳಿದ್ವೆ ಅಲ್ವಾ ನಿಮ್ಮ ಹತ್ರ? ಹಾ, ಪೊಲೀಸ್ ಇಲಾಖೆಗೂ ಕೂಡ ವಿಡಿಯೋ ತುಣುಕುಂಟು. ನಮಗೆ ಜನಸಾಮಾನ್ಯರಿಗೆ ವಿಡಿಯೋ ತುಣುಕು ಸಿಗುವಾಗ ಪೊಲೀಸ್ ಇಲಾಖೆಗೆ ಸಿಗಲ್ವಾ? ಸಿಗುತ್ತೆ ತಾನೆ. ಹಾ, ಬ್ಲರ್ ಆದದನ್ನು ಕೂಡ ಹಿಡಿತಾರೆ ಈ ಟೆಕ್ನಾಲಜಿ ಯುಗದಲ್ಲಿ. ಭಾಗ್ಯ ಹಿಡಿದಿಲ್ವ? ಈಗ ಅದೇ ಒಂದು ಯಾರಾದ್ರೂ ಇದು ಎಂತ ದರೋಡೆ ಮಾಡಿದಾಗ ಆ ಬ್ಲರ್ ಇದ್ದದನ್ನು ಕೂಡ ಹಿಡಿತಾರೆ. ಅದೇ ಹೇಗೆ ಹಿಡಿತಾರೆ? ನಂಬರ್ ಪ್ಲೇಟ್ ಬ್ಲರ್ ಇದ್ರೆ ಹಿಡಿದಿಲ್ವಾ? ಹಿಡಿತಾರೆ ತಾನೆ. ಇದು ಮುಖಚರಿ ಎಲ್ಲ ಕ್ಲೀನ್ ಆಗಿ ಕಾಣುತ್ತೆ, ಹಿಡಿಬಹುದಲ್ವಾ? ಈಗ ತಪ್ಪಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಆಗುದಿಲ್ಲ. ತಪ್ಪಿಸಿದ್ರೆ ಎಲ್ಲೋ ಹೋದ್ರು ಈಗ ಟೆಕ್ನಾಲಜಿ ಯುಗದಲ್ಲಿ ಬರ್ತಾರೆ, ಮೊಬೈಲ್ ಟ್ರೇಸ್ ಮಾಡಿದ್ರೆ ಗೊತ್ತಾಗಿ ಗೊತ್ತಾಗುತ್ತೆ ಅಲ್ವಾ? ಆ ಹಾ, ಮೊಬೈಲ್ ಲೊಕೇಶನ್ ಅವರು ಯಾವತ್ತಾದ್ರೂ ಮನೆಯವರಿಗೆ ಕಾಲ್ ಮಾಡ್ಬೇಕು ತಾನೆ, ಸಿಕ್ಕೇ ಸಿಗ್ತಾರೆ. ಮತ್ತೆ ಎಲ್ಲಿ ಹೋಗ್ತಾರೆ? ಭೂಮಿ ಒಳಗೆ ಏನು ಕೂರಲ್ಲಲ್ಲ, ಎಲ್ಲರೂ ಮೇಲೆ ಬಂದೇ ಬರ್ಬೇಕಲ್ಲ. ಹಾ, ಯಾವತ್ತಾದ್ರೂ ಸತ್ಯ ಹೊರಗೆ ಬಂದೇ ಬರುತ್ತೆ. ಆ ಯಾರನ್ನು ತೇಜೋವಧೆ ಮಾಡ್ಲಿಕ್ಕೆ ನಾವಿಲ್ಲಿ ಪತ್ರಿಕಾಗೋಷ್ಠಿ ಕರೆದದ್ದಲ್ಲ, ಯಾರಿಗಲ್ಲ. ಇಲ್ಲಿ ಅನ್ಯಾಯ ಆದವರಿಗೆ ನ್ಯಾಯ ಸಿಗ್ಬೇಕು. ಕೊಲೆ ಯಾರು ಮಾಡಿದ ಹಾಗಾದ್ರೆ? ಮಂಗ ಅಲ್ಲಿ ಮರದಿಂದ ಮಂಗ ಕೊಲೆ ಮಾಡಿದ, ಮರ್ಡರ್ ಮಾಡಿದ, ಊತಿಟ್ಟದ, ಯಾರು ಮಾಡಿದ ಅದು? ಅದು ಗೊತ್ತಾಗ್ಬೇಕಲ್ವಾ? ಅದೇ ಹೇಳುದು ನಾವು. ಯಾರನ್ನು ಇಲ್ಲಿ ತೇಜೋವಧೆ ಮಾಡ್ಲಿಕ್ಕೆ ನಾವು ಪತ್ರಿಕಾಗೋಷ್ಠಿ ನಮ್ಮ ಸಂಘಟನೆಯಿಂದ ಕರೆದದ್ದಲ್ಲ, ನಿಮಗೂ ಕೂಡ ಮಾಡಬಾರ್ದು ಅಂತ ಹೇಳುದು. ಈಗ ನೀವು ಇದರ ಬಗ್ಗೆ ಧ್ವನಿ ಎತ್ತದಿದ್ರೆ ಮುಂದೊಂದು ದಿನ ನಿಮ್-, ನಿಮಗೆ ಆದ್ರೆ ಏನ್ ಮಾಡ್ತೀರಾ ಅವಾಗ?
ಏನ್ ಮಾಡ್ತೀರಾ? ಈಗ ಹೇಳ್ತೀರಿ ಅದೇ ಹಾಗೆ ಮಾಡಬಾರ್ದಿತ್ತು, ಹೀಗೆ ಮಾಡಬಾರ್ದಿತ್ತು, ಅವನಿರ್ಬೋದು ಇವನಿರ್ಬೋದು. ನಿಮಗೆ ಮಾಡಿದ್ರೆ ಏನ್ ಮಾಡ್ತೀರಾ?
ಇದು ಯಾರಿಗೆ
ನಾನ್ ನಿಮಗೆ ಕೇಳುದು
ಯಾರು ಧ್ವನಿ ಎತ್ತ ಇಲ್ಲ,
ಯಾರಿಗಂತ
ಯಾರಿಗೆ
ಅಲ್ಲಲ್ಲ
ಕ್ವಶನ್ ಯಾರಿಗೆ
ಮಾತಾಡ್ತಾ?
ವಿಷಯ ಹ?
ಕೇಳ್ತಾ ಇದೀಯಾ? ಯಾರಿಗೆ
ಯಾರು ಧ್ವನಿ ಎತ್ತ ಇಲ್ಲ,
ಅಲ್ಲ, ಯಾರಿಗೆ ಪತ್ರಿಕೆ ಮಾಧ್ಯಮದವರಿಗೆ ಮಾಡಬಾರ್ದು ಅಂತ ಹೇಳುದು ನಾನು.
ಕೇಳ್ತಾ ಇದ್ದೀರಾ? ಅಲ್ಲಲ್ಲ, ನೀವ
ಅದೇ ಯಾರು ಧ್ವನಿ ಎತ್ತ ಇಲ್ಲ ಅಂತ ಎಲ್ಲರೂ ಕೂಡ ಅದನ್ನು ಧ್ವನಿ ಎತ್ತುತ್ತಾ ಇದ್ದೇವಲ್ಲ.
ಹಾ, ಅದೇ ಧ್ವನಿ ಎತ್ತುತ್ತಿಲ್ಲ.
ಅಲ್ಲ, ನೀವು
ಅಲ್ಲ ಸರ್, ನೀವು ಅಲ್ಲ, ನಿಮಗೆ ಅಂದ್ರೆ ಎಂತ ಹೇಳಿದ್ರಿ, ಎಲ್ಲಾ ಪತ್ರಿಕಾ ಮಾಧ್ಯಮದವರಿಗೆ ಹೇಳುದು, ಯಾರಿಗೂ ಕೂಡ ನಮಗೆ ಯಾರಿಗೂ ಹಲ್ಲೆ ಮಾಡುವ ರೈಟ್ಸ್ ಇಲ್ಲ.
ಒಂದು ಒಂದು
ಹಾ,
ಹೌದು.
ಈ ನೀವು ಪತ್ರಿಕೆ
ಈಗ ನೀವು ನೀವು ಪತ್ರಕರ್ತರ ಬಗ್ಗೆ ಜವಾಬ್ದಾರಿ ತಗೊಂಡ್ರೆ ಒಳ್ಳೇದೇ. ನೀವು ಮಾಡುವಾಗ ದಲಿತರ ಬಗ್ಗೆ ಮಾತ್ರ ಮಾತಾಡ್ತೀರಿ.
ಹೌದು ಸರ್. ಇಲ್ಲ ಸರ್, ಯಾಕೆ ಹೇಳುದು ಎಲ್ಲ ಪತ್ರಿಕೆ ನೋಡಿ, ಅವರು ಹೇಳಿದ್ರು ಖಾಸಗಿ ವಾಹಿನಿಯವರ ಮೇಲೆ ಹಲ್ಲೆ ನಡೆದಿದೆ ಅಂತ ಹೇಳ್ತಾರೆ, ಅದನ್ನು ಕೂಡ ಖಂಡಿಸ್ತೇವೆ ಅಲ್ವಾ ನಾವು?
ಆ ಮುಸ್ಲಿಂ ಮುಸ್ಲಿಂ ಹುಡುಗರಿಗೆ ಹೊಡೆದವರಿಗೆ ಮತ್ತೆ ಅವನು ಯೂಟ್ಯೂಬರ್ ಅದು ಮೊನ್ನೆ ಹೊಡೆದ್ರಲ್ಲ ಮುಸ್ಲಿಂ ಯೂಟ್ಯೂಬರಿಗೆ, ನೀವು ಮಾತಾಡ್ಲಿಲ್ಲ.
ಇಲ್ಲಿ ನೋಡಿ ಸರ್, ಈಗ ತಪ್ಪು ತಿಳ್ಕೊಂಡ್ರಿ ಒಂದು ನಿಮಿಷ.
ಈಗ ಬಂದು ಮಾತಾಡಿದ್ರಿ, ಅಟ್ರಾಸಿಟಿ ಅಂತ ಹೇಳ್ತೀರಿ.
ನಾವು ದಲಿತ ನಾವ್ ಹೇಳಿದ್ವಿ. ಈಗ ನೋಡಿ, ಸೌಜನ್ಯ ದಲಿತ ಅಲ್ಲ, ಪದ್ಮಲತಾ ದಲಿತ ಅಲ್ಲ, ನಿಮ್ಗೆ ಗೊತ್ತಿದೆ. ನಾವ್ ಹೇಳೋದು ಎಲ್ಲರ ಪರವಾಗಿ ಅಲ್
ಅವ್ರು ನೀವು ಈಗ ಯಾಕೆ ಬಂದದ್ದು? ನಿಮ್ಮ ಒಬ್ಬರಿಗೆ ಎರಡು ಬಿಟ್ಟ ಮೇಲೆ ಮತ್ತೆ ಬರ್ತಾರ?
ಆ-
ಇಲ್ಲದ್ರೆ ಬರುದಿಲ್ವಾ?
ಯಾವ- ಯಾವಾಗ ಬರ್ತೇವೆ
ನೋಡಿ,
ಈಗ ಅವರಿಗೆ ಹೊಡೆದಕ್ಕೆ ಬಂದಿ, ಇಲ್ಲದ್ರೆ ಎಲ್ಲಿದ್ರಿ ನೀವು?
ಯಾರು ಹೇಳಿದ್ರು? ನೀವು ನೋಡಿದ್ರೆ ನೀವು ನಾವೆಲ್ಲದ ಪ್ರಥಮ ಮಾಡಿ ಸೌಜನ್ಯ ಒಂದು
ಹೌದು, ಈಗ ನಾವು ಟಿವಿ ಇಲ್ಲೇ ಇರುದಲ್ಲ, ಟಿವಿ
ಖಂಡಿಸಬಹುದು.
ನಿಮಿಷ, ಸೌಜನ್ಯ ವಿಷಯದಲ್ಲಿ ಬೆಳ್ತಂಗಡಿ ನಾವು ಡಿ ಎಸ್ ಎಸ್ ಐದು ಸಾವಿರ ಜನ ಇಟ್ಟು ಪ್ರಥಮವಾಗಿ ನಾವೇ ಪ್ರ- ಹೋರಾಟ ಮಾಡಿದ್ದು.
ಬರುದಿಲ್ಲ. ಎಲ್ಲಿವರೆಗೆ ಹೋಯ್ತು?
ಆವಾಗ ಈ ಒಂದು ವಿಷಯ ನಾವೀಗ ನಮ್ಮ ದಲಿ ನಾವು ಹೇಳಿದ್ವಿ ದಲಿತರಲ್ಲಿ ಎಲ್ಲಾ ಸಮುದಾಯಕ್ಕೆ ಪತ್ರೆ ಮಾಧ್ಯಮ ಎಲ್ಲ ಸಮುದಾಯ
ನಿಮ್ಮ ಆ ಗೇರಿಯವರ ಬಗ್ಗೆ ಬರ್ಲಿಕ್ಕೆ ಆಯ್ತಾ ನಿಮಗೆ?
ಯಾರಿಗೂ
ಖಂಡಿಸ್ತೇವೆ ನಾವು ಎಲ್ಲರಿಗೂ ಆದ್ರೂ ಕೂಡ ನಾವು ದಲ್ ಅಲ್ಲಿ ಕೂಡ ಒಬ್ಬ ದಲಿತ ಅಂತ ನಾವು ಮೆನ್ಷನ್ ಕೂಡ ಮಾಡಿಲ್ಲ, ನಾವು ದಲಿತ ಅಂತ ಮಾಡಿಲ್ಲ.
ಸುಮ್ಮನೆ ಈ ಒಂದು ತೊಂದರೆ ಆಯ್ತಲ್ಲ. ಅಲ್ಲ, ನೀವು ನೀವು ಮಾತಾಡ್ತಾ ಮಾತಾಡ್ತಾ ನೀವು ಹೇಳ್ಬೇಕಂತ ಹೇಳಿದ್ರೆ ನೀವು ಯಾವಾಗ ಹೇಳುದು?
ಈಗ ನಾವು ಪತ್ರಿಕೆ ಬಿಡುಗಡೆ ಮಾಡಿದ್ದು ಅವರಿಗೆಲ್ಲ.
ಅಲ್ಲ ಸರ್,
ಹೌದು, ಇನ್ನೊಂದು ಅದ್ರ ಜೊತೆ ಅವ್ರಿಗೆ ನೀವು ಹೇಳಿದ್ರಲ್ಲ, ನಿಮ್ಗಾದ್ರೆ ಏನ್ ಮಾಡ್ತೀರಿ
ನೀವು ಯಾವಾಗ ಹೇಳುದು?
ಅಲ್ಲ ಅವರು
ಅಲ್ಲ ಸರ್,
ಅಂತ, ಯಾರಿಗೆ
ನೀವು
ಒಂದು ನಿಮಿಷ.
ಎಂತ
ಯಾವಾಗ ಹೇಳುದು
ಪ್ರೊಫೆಷನ್ ಕೇಳ್ತಾ ಇದ್ದಾರೆ
ಗೊತ್ತುಂಟಾ ಪತ್ರಿಕೆ ಮಾತ್ರ
ನೀವು? ನೀವು ಸ್ವಲ್ಪ ಎದ್ದೇಳಿ, ಆಗ ಸರಿ
ಈಗ
ಹೌದು ಸರ್,
ಆಗ್ತದೆ.
ಸರಿ, ನಾವು
ಎಲ್ಲರೂ
ಅದೇ ಪ್ರೊಫೆಷನ್
ಈಗ
ಎದ್ದೇಳ್ತೇವೆ, ನಿಮ್ಮ ಸಪೋರ್ಟ್
ನಾವು
ಅಟ್ರಾಸಿಟಿ ಕೇಸ್ ಹಾಕ್ಲಿಕ್ಕೆ
ಬೇಕು
ಕೇಳ್ಬೋದಲ್ವಾ ನಿಮ್ಗೆ?
ನೀವು ಇರುದಾ?
Yes, thank you, ಧನ್ಯವಾದಗಳು.
sir.
ನೀವು ಅಟ್ರಾಸಿಟಿ ಕೇಸ್ ಹಾಕ್ಲಿಕ್ಕೆ ಇರುದಲ್ಲ, ನೀವು ನಿಮ್ಮ ಹೋರಾಟ ಮಾಡಿ, ನೀವು ಅಲ್ಲಿ ಹೋಗದಾಗೆ ಇರುದು.
ನಿಮ್ಮದು ಸ-
ಎಸ್.
ಅದು ಗೊತ್ತಾಗುದಿಲ್ಲ.
ಆಯ್ತು, ಎಲ್ಲರಿಗೂ ಧನ್ಯವಾದ.
ನಮ್ಮ ಹೋರಾಟಕ್ಕೆ ನಿಮ್ಮ ಬೆಂಬಲ ಇರ್ಬೇಕು ಸರ್.
ಒಂದು ಅಟ್ರಾಸಿಟಿ ಕೇಸ್ ಹಾಕ್ಲಿಕ್ಕೆ.
ನಾವು.
ಪತ್ರಿಕಾ ಮಾಧ್ಯಮ ಮಿತ್ರರಿಗೆ, ಅದೇ ರೀತಿ ಟಿವಿ ಮಾಧ್ಯಮ ಮಿತ್ರರಿಗೆ ಇವತ್ತಿನ ನಮ್ಮ ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಹಾಜರಾದಕ್ಕೆ ನಿಮಗೆಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸ್ತೇನೆ.